ಪ್ಲೇ ಮಾಡ್ತಾ ಇದ್ದಾರೆ. ಅದು ಅವ್ರದ್ದು ಫಸ್ಟ್ ಈ ತರ ಪ್ಲೇ ಮಾಡ್ತಾ ಇರುವಂತದ್ದು ಇದು. ಬಟ್ ಅವ್ರನ್ನ ನಾವು ಸ್ಪೆಷಲ್ ಆಗಿ ನಾವು ಅವ್ರನ್ನ ತೋರಿಸ್ಬೇಕು ಆನ್ ಸ್ಕ್ರೀನ್ ಮೇಲೆ ಅಂತ ಹೇಳಿ ನಾನು ಮೇಡಮ್ಗೆ ಪ್ರಾಮಿಸ್ ಮಾಡಿದ್ದೆ. ಈ ಹಿಂದಿನ ಎಲ್ಲಾ ಸಿನಿಮಾಗಿಂತನೂ ನೀವು ಈ ಸಿನಿಮಾದಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ಬೇಕು ಮೇಡಮ್, ನೀವು ತುಂಬಾ ಚೆನ್ನಾಗಿ ಕಾಣಿಸ್ತೀರ, ಆ ಥರ ನಾನು ಆ, ತೋರಿಸ್ತೀನಿ ಅಂತ ಹೇಳಿದ್ದೆ ಮೇಕಿಂಗ್ ಅಲ್ಲಿ. ಸೊ ಅದೇ ತರನೇ ಅವ್ರಿಗೋಸ್ಕರ ನಾವು ಸ್ಪೆಷಲಿ ಫಸ್ಟ್ ಟೈಮ್ ಶ್ವೇತಾ ಶ್ರೀನಿವಾಸ್ ಅಂತ ಹೇಳಿ ಆ ಅವ್ರನ್ನ ಅವ್ರಿಗೆ ಸ್ಪೆಷಲ್ ಆಗಿ ಅವ್ರನ್ನ ಅಪಾಯಿಂಟ್ ಮಾಡಿದ್ವಿ ಕಾಸ್ಟ್ಯೂಮ್ ಡಿಸೈನರ್ ಅಂತ. ಅವರು ಕೂಡ ಅವರು ಇಡೀ ಸಿನಿಮಾ ಮೇಡಮ್ ಜೊತೆ ಇದ್ದು ಅವ್ರಿಗೆ ಏನೆಲ್ಲ ಬೇಕು ಎಕ್ಸಸರೀಸು ಇದನ್ನೆಲ್ಲ ಅವರು ಒದಗಿಸ್ಕೊಟ್ಟು ಆ ಕಾಸ್ಟ್ಯೂಮ್ ಕೂಡ ಅವ್ರು ಡಿಸೈನ್ ಮಾಡಿದ್ರು. ಸೊ ಅವ್ರದ್ದು ಕಾಸ್ಟ್ಯೂಮ್ ಸಿನಿಮಾದಲ್ಲಿ ತುಂಬಾ ಡಿಫ್ರೆಂಟ್ ಆಗಿದೆ ಅಂತ ಹೇಳಿದ್ರೆ ಕ್ರೆಡಿಟ್ಸು ಶ್ವೇತಾ ಅವ್ರಿಗೆ ಹೋಗುತ್ತೆ. ಅಂಡ್ ಮೇಡಮ್ ಅವರು, ನಾನು ಅವ್ರಿಗೆ ಯಾಕಂದ್ರೆ ಕಾಸ್ಟ್ಯೂಮ್ ನಾವು ವೆರೈಟೀಸ್ ಆಫ್ ಇದನ್ನು ತುಂಬಾ ಹುಡುಕ್ತಾ ಇದ್ವಿ. ಕೆಲವೊಂದು ಪರ್ಟಿಕ್ಯುಲರ್ ಆಗಿ ಹಿಂಗೆ ಬೇಕು ಅಂತ ನಾನು ಹೇಳಿದ್ದೆ. ಆಗ ನಾನು ಮೇಡಮ್ಗೆ ಕೇಳಿದೆ, ಮೇಡಮ್ ಒಂದು ಕೋಟ್ ನಾನು ಈ ಥರದ್ದೊಂದು ಸ್ಟೈಲ್ ಆಫ್ ಇದನ್ನ ನೋಡ್ತಾ ಇದ್ದೀನಿ, ತುಂಬಾ ಇಂಪಾರ್ಟೆಂಟ್ ಇದೆ ಇದೊಂದು ಕಾಸ್ಟ್ಯೂಮ್ ಅಂತ ಹೇಳಿ. ನಮ್ಗೆ ಟೈಮ್ ಬೇರೆ ಕಮ್ಮಿ ಇತ್ತು, ಯಾಕಂದ್ರೆ ಉಡುಪಿನಲ್ಲಿದ್ದು ನಾವು ಇಲ್ಲಿಂದ ಶಾಪಿಂಗ್ ಮಾಡೋದು ಇದೆಲ್ಲ ಕಷ್ಟ ಆಗ್ತಾ ಇತ್ತು. ಆಗ ಮೇಡಮ್ ಹೇಳಿದ್ರು, ನಂದೊಂದು ಕೋಟ್ ಇದೆ, ಬಟ್ ನಾನು ಅದು ಕೊಡೋಕ್ಕಾಗೋದಿಲ್ಲ ಪರಮೇಶ್, ನೀವು ಹೇಳೋದಿದೆ ನನ್ನ ಹತ್ರ ಅಂತ ಹೇಳಿದ್ರು. ಮೇಡಮ್ ಪ್ಲೀಸ್ ಮೇಡಮ್, ಇದು ನಿಮ್ದೇ ಸಿನಿಮಾ ಅಲ್ವಾ ಅಂತೆಲ್ಲ ಹೇಳಿದೆ. ಆಗ ನಾನು ಕಾಡಿ ಬೇಡಿ ಕೇಳ್ಕೊಂಡಿದ್ದಕ್ಕೆ ಮೇಡಮ್ ಕೊಡ್ತಾ ಇದ್ದೀನಿ, ಆದ್ರೆ ಕೋರ್ಟ್ಗೆ ಎಲ್ಲೂ ಒಂದು ಚೂರು ಕೂಡ ಡ್ಯಾಮೇಜ್ ಆಗ್ಬಾರ್ದು, ಯಾಕಂದ್ರೆ ಅದು ನನ್ನ ಮಗಳು ಗಿಫ್ಟ್ ಮಾಡಿ ಮಾಡಿರೋದು ಅಂತ ಹೇಳಿದ್ರು. ಸಿನಿಮಾದಲ್ಲಿ ಆ ಕೋಟ್ ನೀವು ನೋಡ್ತಾ ಇದ್ದಂಗೆ ನೀವೇ ಹೇಳ್ತೀರಾ ಕರೆಕ್ಟ್ ಇದನ್ನೇ ಮೇಡಮ್ ಕೊಟ್ಟಿಲ್ಲ ಅಂತ ಅನ್ಸುತ್ತೆ, ಕೊಟ್ರು ಅಂತ ಅನ್ಸುತ್ತೆ ಅಂತ ಹೇಳಿ. ಸೊ ಈ ತರದ್ದು ಮೇಡಮ್ದು ನಾವು ಒಂದು ಗೆಟಪ್ನೆಲ್ಲ ನಾವು ಡಿಸೈನ್ ಮಾಡೋದ್ರಲ್ಲಿ ಪ್ಲಾನಿಂಗ್ ನ ಮಾಡಿದಂಥದ್ದು. ಅಂಡ್ ಸಿನಿಮಾ ಕತೆ ನಾನು ಹೇಳಿದ್ನಲ್ಲ ಈಗ ತ್ರೀ ಡೈಮೆನ್ಷನ್ ಅಂತ ಹೇಳಿದೆ, ಆಮೇಲೆ ಪ್ಯಾರಾನಾರ್ಮಲ್ ಆಮೇಲೆ ಹಾರರ್ ಇದೆರಡನ್ನೂ ಪ್ಯಾರಲಲ್ಲೇ. ಯಾಕಂತ ಹೇಳಿದ್ರೆ ಈಗ ಹಾರರ್ ಅಂದಾಗ ಕಣ್ಣಿಗೆ ಕಾಣಿಸುತ್ತೆ, ಪ್ಯಾರಾನಾರ್ಮಲ್ ಅಂತ ಹೇಳಿದ್ರೆ ಕಣ್ಣಿಗೆ ಕಾಣಿಸಲ್ಲ. ಸೊ ಕಾಣಿಸದೆ ನಾವು ಹೆದರ್ಸುವಂತ ವಿಷಯಗಳಿದೆಯಲ್ಲ, ಇದು ತುಂಬಾನೇ ಆ, ಕಷ್ಟವಾದಂತ ವಿಷಯ ಸಿನಿಮಾಗಳಲ್ಲಿ. ಆದ್ರೆ ಈ ತರದ್ದು ಪ್ರಯೋಗಗಳು ಪ್ಯಾರಾನಾರ್ಮಲ್ ಏನಾಗುತ್ತೆ ಹಾಲಿವುಡ್ ಫಿಲಿಮ್ಸ್ ಅಲ್ಲಿ ಆಗುವಂಥದ್ದು. ಅಂಡ್ ಒನ್ ಥಿಂಗ್ ನಾನು ಆ, ನೆನಪಿಸ್ಬೇಕು ಅಂತಿದ್ದೀನಿ, ಕನ್ನಡದಲ್ಲಿ first paranormal complete paranormal cinema ಮಾಡಿದ್ದು ಆ, ನಾನು ಕಮರೊಟ್ಟು ಚೆಕ್ ಪೋಸ್ಟ್, ನಮ್ಮ ಕನ್ನಡದಲ್ಲಿ ಫಸ್ಟ್ ಸಿನಿಮಾ ಅದು. ಸೊ ಹಾಗಾಗಿ ನೀವು ಏನ ಪ್ಯಾರಾನಾರ್ಮಲ್ ಫಸ್ಟ್ ಸಿನಿಮಾ ಕಮರೊಟ್ಟು ಚೆಕ್ ಪೋಸ್ಟ್ ನೋಡಿರ್ತೀರ, ಅದಕ್ಕಿಂತನೂ ತ್ರೀ ಟೈಮ್ಸ್ ಇದನ್ನ ನಾವು ವರ್ಡ್ ಬೇಕಾದ್ರೆ ನೀವು ಮಾರ್ಕ್ ಮಾಡಿ, ಆ, ಬೇಕಾದವರು ಟ್ರೋಲ್ ಮಾಡಿ, ಡೆಫಿನೆಟ್ಲಿ ಹೇಳ್ತೀನಿ, ಆ ಸಿನಿಮಾಗಿಂತ ಈ ಸಿನಿಮಾ ಮೂರ್ ಪಟ್ಟಿರುತ್ತೆ. ನೀವು ಟ್ರೈಲರು ಬೇಕಾದ್ರೆ ನೀವು ಮ್ಯಾಚ್ ಮಾಡಿ ನೋಡ್ಬೋದು. ಡೆಫಿನೆಟ್ಲಿ ಟ್ರೈಲರ್ ಏನಿದೆ, just this is a trailer. ಇಡೀ ಸಿನಿಮಾ ಇನ್ನೂ ಕಾಯ್ತಾ ಇದೆ, ಅದು ಆಗಸ್ಟ್ ಫಸ್ಟ್ಗೆ. ಇದೊಂದು ಕತೆ ಬಗ್ಗೆ ನಾನು ಹೇಳುವಂಥದ್ದು. ಅಂಡ್.
ಮೈಸೂರಿಂದ ಬರಬೇಕಾಯ್ತು, ಹೇಗೆ ನನಗೂ ಟ್ರಾಫಿಕ್ಕು ಪ್ರಾಬ್ಲಮ್ಮು. ಎರಡೇ ನಿಮಿಷ ಮಾತಾಡಬೇಕು ಅಂತ ಹೇಳಿದ್ದಾನೆ. ಆ, ಈ ಸಿನಿಮಾ ಆ್ಯಕ್ಚುಲಿ ನಿಜವಾದ ಅಂದರೆ ನಮ್ಮ ಪ್ರೊಡ್ಯೂಸರ್ದು, ಪರಮೇಶ್ದು, ರಾಜುದು ಮತ್ತು ನಮ್ಮ ಕ್ಯಾಮ್ರಾಮನ್ದು ಮತ್ತು ಮ್ಯೂಸಿಕ್ ಡೈರೆಕ್ಟರ್ದು ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸರ್. ನಿಜವಾಗ್ಲೂ ಭಾಳ ದಿನದ ಮೇಲೆ ಒಂದು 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 ನೀಟಾದ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿರೋ ತೃಪ್ತಿ ನನಗಿದೆ.
ಅಫ್ಕೋರ್ಸ್ ನಾವು ಒಂದು ಸಿನಿಮಾ ಅಂದಾಗ ಅದು ಪಾತ್ರ ಜೊತೆ ನಾವು ಬೇರೆ ಥರ ಬೆರಿಬೇಕಾಗತ್ತೆ, ಆಮೇಲೆ ಅದಕ್ಕೆ ಬೇರೆ ಥರ ಗೆಟಪ್ಗಳು ಮಾಡಬೇಕಾಗತ್ತೆ. ಯಾಕಂದರೆ ರೆಗ್ಯುಲರ್ ಆಗಿ ಜನ ಟಿಕೆಟ್ ಕೊಟ್ಟು ದುಡ್ಡು ದುಡ್ಡು ಕೊಟ್ಟು ನೋಡ್ತಿರ್ತಾರೆ. ಎಲ್ಲ ಸಿನಿಮಾದಲ್ಲಿ ನಮ್ಗೆ ಒಂದೇ ಥರ ನೋಡಿದ್ರೆ ಅವ್ರಿಗೂ ಬೇಸರ ಆಗುತ್ತೆ. ಅವ್ರು ಮೋಸ ಮಾಡಬಾರ್ದು ಅನ್ನೋದೊಂದು ಪದ್ಧತಿ ನಂದು. ಹಂಗಾಗಿ ಎಲ್ಲ ಸಿನಿಮಾದಲ್ಲೂ ಬೇರೆ ಥರದ ಗೆಟಪ್ಪು, ಮಾಡ್ಯುಲೇಷನ್ಸ್ ಎಲ್ಲ ಚೇಂಜ್ ಮಾಡಿರ್ತೀನಿ. ಅದಕ್ಕೆಲ್ಲ ನೀವು ಕಾರಣ. ಸರಿ ಮಾಡಿದಾಗ ಹೊಗಳಿದ್ದೀರಾ, ತಪ್ಪು ಮಾಡಿದಾಗ ಬೈದಿದ್ದೀರಾ. ಆ್ಯಂಡ್ ಒಂದು ಒಳ್ಳೆ ಟೀಮು. ಪ್ರಿಯಾಂಕಾ ಮೇಡಮ್ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಿದ್ದೀನಿ ಮೊದಲನೇ ಸರಿ. And they are very professional artist. ಎಲ್ಲ ಪಳಗಿದ್ದಾರೆ ಸರ್. ಅವ್ರ ಬಗ್ಗೆ ನಾವು ಮತ್ತೆ ಮತ್ತೆ ಹೊಗಳಕ್ಕಾಗಲ್ಲ. ನನ್ನ ಪಾತ್ರ ಭಾಳ ವಿಭಿನ್ನವಾಗಿದೆ. ನಾನು ಅಂತ ಸ್ಕ್ರೀನ್ ಗುರ್ಸೋಕ್ಕಾಗದೇ ಇರ್ಬೋದು, ಬಟ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ. ದಯವಿಟ್ಟು ಈ ಚಿತ್ರಕ್ಕೆ ನೀವೆಲ್ಲ ಪ್ರೋತ್ಸಾಹ ಮಾಡಬೇಕು, ಚೆನ್ನಾಗಿ ಹಾರೈಸಬೇಕು ಅಂತ ಬೇಡ್ಕೊತೀನಿ.
ನಾನು ಪ್ರಾಪ್ತಿ ಜಿ ಕರ್ಕೇರ, ಮ್ಯಾಂಗ್ಳೂರಿಂದ ಬಂದಿದ್ದೇನೆ. ನಾನು ಫಸ್ಟ್ thanks ಹೇಳ್ತೀನಿ ನನ್ನ ದೇವರಿಗೆ, ಅವರಿಷ್ಟು ಧೈರ್ಯ ಕೊಟ್ಟಿದ್ರು ನನಗೆ. ಮತ್ತು ನಾನು thanks ಹೇಳ್ತೀನಿ Swami sir, Paramesh sir, Mani sir, Anil sir ಮತ್ತು ರಜನಿ ಮ್ಯಾಮ್, ಪ್ರಿಯಾಂಕಾ ಮ್ಯಾಮ್, ಇವರೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದರು. ಅಂದರೆ ತುಂಬ, ಇದು ನಂದು ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್. ಮತ್ತು ನಾನು ಎರಡು ಮಾತು ನನ್ನ ಭಾಷೆ ತುಳು ಭಾಷೆಯಲ್ಲಿ ಹೇಳ್ತೇನೆ. ಮಾತೆರ್ಗ್ಲಾ ಸೊಲ್ಮೆಲು ಪಂಡ ಮಾತ್ ಎಂಕ್ ಮಸ್ತ್ ಖುಷಿ ಆವೊಂದುಂಡು ಒಂದು ಮೂವಿ ರಿಲೀಸ್ ಆವೊಂದುಂಡು ಪಂದ್. ಒಂದು ಆಗಸ್ಟ್ ಒನ್ಗೆ ರಿಲೀಸ್ ಆವೊಂದುಂಡು. ಮಾತಾ ಕುಡ್ಲದಕುಲು ತೂಪಿನ ಒಂದು ಮೂವಿನ ಸಪೋರ್ಟ್ ಮಲ್ಪ್ಲೆ, ಮಸ್ತ್ ಸಪೋರ್ಟ್ ಮಲ್ಪ್ಲೆ ಒಂದು ಮೂವಿನ. As last, I want thank mostly thank my parents and my family members. They have supported me a lot. Thank you. ಧನ್ಯವಾದಗಳು.
ಆ್ಯಂಡ್ ಪರಮೇಶ್ ಸರ್ಗೆ ನಾನು thanks ಹೇಳಿದ್ರೆ ಅದು ತುಂಬ ಕಮ್ಮಿ ಅನಿಸುತ್ತೆ. Because ನನ್ನ ಫಸ್ಟ್ ಮೂವಿಯಲ್ಲಿ ನನ್ನ ಹೀರೋ ಆಗಿ ಮಾಡಿದ್ರು ಅವರು. ಅದಾದಮೇಲೆ ನಾನು ಒಂದು ನಾಲ್ಕೈದು ಸಿನಿಮಾ ಮಾಡಿದೆ. ಬಟ್ ನನಗೆ ಒಬ್ಬ ಆರ್ಟಿಸ್ಟ್ಗೆ ಒಂದು ಅವರಿಗೆ ಇಷ್ಟವಾಗುವಂತಹ ಕ್ಯಾರೆಕ್ಟರ್ಗಳು ಸಿಗೋದು ಅಂದರೆ ತುಂಬ ಕಷ್ಟ. ಅಂಥದ್ರಲ್ಲಿ ನನಗೆ ಆ, ಒಂದು ಇನ್ನೂ ಇಷ್ಟ, ನಾನು ಆ್ಯಕ್ಚುಲಿ ಕುಕ್ಕೆ ಸುಬ್ರಹ್ಮಣ್ಯ ಕಡಬದವನು. ಸೊ ನನಗೂ ಸ್ವಲ್ಪ ಮಲೆನಾಡು ಕಡೆದು ಕ್ಯಾರೆಕ್ಟರ್ಗಳನ್ನು ಪ್ಲೇ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಪರಮೇಶ್ ಸರು ಅದೇ ರೀತಿಯಾದಂಥ ಒಂದು ಕ್ಯಾರೆಕ್ಟರನ್ನು ಕೊಟ್ಟಿದ್ದಾರೆ. ಈ ಕ್ಯಾರೆಕ್ಟರ್ ಬಗ್ಗೆ ನಾನು ರಿವೀಲ್ ಮಾಡೋಂಗಿಲ್ಲ, ಅದು ಪರಮೇಶ್ ಸರ್ದು ಆರ್ಡರ್ ಆಗಿದೆ. ಸೊ ದಯವಿಟ್ಟು ಆಗಸ್ಟ್ ಫಸ್ಟು ಸಿನಿಮಾ ರಿಲೀಸ್ ಆಗುತ್ತೆ, ನೀವೆಲ್ಲ ಬಂದು ನೋಡಿ, ನಮಗೆ ಸಪೋರ್ಟ್ ಮಾಡಿ. Thank you.
ಆ, ಕೆಲವರು ಕೈ ಬಿಟ್ರು ದೆವ್ವ ಕೈ ಬಿಡಲ್ಲ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್. ಯಾಕಂದ್ರೆ ಬಹಳಷ್ಟು ಈ ಹಾರರ್ ಸಿನಿಮಾ, ಆಮೇಲೆ ಈ ಪ್ಯಾರಾನಾರ್ಮಲ್ ಆಕ್ಟಿವಿಟೀಸ್ ಸಿನಿಮಾಗಳೆಲ್ಲ ಗೆದ್ದಿದೆ. ಯಾಕಂದ್ರೆ ಗೊತ್ತಿರುತ್ತೆ ಆಡಿಯನ್ಸ್ಗೂ, ಇಲ್ಲೇನೋ ಒಂದು ಆಗುತ್ತೆ, ಇಲ್ಲೊಂದು ಕ್ಯೂರಿಯಾಸಿಟಿ ಇರುತ್ತೆ ಅಂತ. ಬಟ್ ಅಷ್ಟಿದ್ರೂ ಕೂಡ ಒಂದು ಈಗರಲ್ಲಿ ಬಂದು ನೋಡ್ತಾರೆ, ಖುಷಿ ಆಗುತ್ತೆ. ಒಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ.
ಇದು ಒಂಥರ ಗ್ಯಾರಂಟಿ ಇದೆ ನನಗೆ ಈ ಸಿನಿಮಾ. ಯಾಕಂದ್ರೆ ನಾನು ಬಹಳಷ್ಟು ಕಾಟ ಕೊಡ್ತಿದ್ದೆ ಡೈರೆಕ್ಟ್ರಿಗೆ, ಸರ್ ಯಾವಾಗ ರಿಲೀಸು, ಯಾವಾಗ ರಿಲೀಸು ಅಂತ. ನಾವು ಎಲ್ಲ ಒಳ್ಳೆ ಹಳೇ ಸ್ನೇಹಿತರು. ಸಿನಿಮಾ ಈಗ ಅಂದ್ರೆ ಈ ಸಿನಿಮಾ ಅವ್ರ ಜೊತೆ ಮಾಡಿದೆ ಅಂದ್ರೆ ಅವ್ರು ಡೈರೆಕ್ಟ್ ಡೈರೆಕ್ಷನ್ ಮಾಡಿರೋದ್ರಲ್ಲಿ ಜೊತೆಗೆ ಕ್ರಿಕೆಟು ಕೂಡ ಆಡ್ತಿದ್ವಿ ಈ ರೀತಿ. ಆಮೇಲೆ ಯೂನಿಕ್ ಕಾನ್ಸೆಪ್ಟ್ ಇದೆ. ಆಮೇಲೆ ಇನ್ನೂ ಹೆಚ್ಚಿಗೆ ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ಅವ್ರೇನು ಆಯ್ಕೆ ಮಾಡಿದ್ದಾರೆ, ಆ ಪಾತ್ರಧಾರಿಗಳು ಎಲ್ಲರೂ ಅದ್ಭುತವಾಗಿ ಮಾಡಿದ್ದಾರೆ. ಸೆಟ್ಟಲ್ಲೂ ಹೇಳಿದ್ರು ಈ ಥರ ಅಶ್ವಥ್ ಸರ್ ಇದ್ದಾರೆ, ಬಂದಿದ್ದಾರೆ ಅಂತ. ನಾನು ಹುಡುಕ್ತೆ, ಇಡೀ ಸೆಟ್ಟು ಹುಡುಕಿ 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 ಮೇಕಪ್ ರೂಮ್ಗೆ ಹೋದೆ, ಅಲ್ಲಿ ಹೋದೆ, ಇಲ್ಲಿ ಹೋದೆ, ಎಲ್ಲ ಕಡೆ ಹುಡುಕ್ತೆ, ಗೊತ್ತೇ ಆಗಿಲ್ಲ. ಮೇಕಪ್ ರೂಮ್ಗೆ ಹೋದಾಗಲೂ ಅವ್ರು ನೋಡಿದ್ದಾರೆ, ಆಮೇಲೆ ಹೇಳ್ತಾರೆ ನಾನು ನಿಮ್ಮನ್ನು ನೋಡಿದೆ ಅಂತ. ಅಂದ್ರೆ ಅಷ್ಟು ಪರ್ಫೆಕ್ಟು. ಯಾಕಂದ್ರೆ ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಆಸೆ ಇರುತ್ತೆ, ಒಂದು ಯೂನಿಕ್ ಗೆಟಪ್ ಮಾಡಬೇಕು ಅಂತ. ಆ, ಅದೇ ಅವರು ಹೇಳ್ದಂಗೆನೆ ಒಂದೇ ಗೆಟಪ್ಪಲ್ಲಿ ಮಾಡಿದ್ರೆ ಸೇಮ್ ಇದಾಗಿರುತ್ತೆ, ಬೇಡ ಅಂತ ಒಂದು ಯೂನಿಕ್ ಆಗಿ ಚೆನ್ನಾಗಿದೆ. ಬಟ್.